Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊತೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಬ್ಯೂಟಿಫುಲ್ ಆಗಿರೋ ಬ್ಯಾಕ್ ನೆಕ್ ಡಿಸೈನ್ನ ಕಟ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನು ನಿಮಗೆ ಮುಂಚಿತವಾಗೇ ಬರುತ್ತೆ. ಹಾಗೆಯೇ ವಿಡಿಯೋಗೊಂದು ಲೈಕ್ ಮಾಡೋದು ಮರಿಬೇಡಿ, ಆಯ್ತಲ್ಲ. ನಾನಿಲ್ಲಿ ಬೋಟ್ ನೆಕ್ ಮೆಜರ್ಮೆಂಟಲ್ಲಿ ಬ್ಲೌಸ್ ಅನ್ನೋದನ್ನು ಕಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಫುಲ್ ಶೋಲ್ಡರ್ ಮೆಜರ್ಮೆಂಟ್ ತೊಗೋತಾ ಇದ್ದೀನಿ, ಏಳು ಮುಕ್ಕಾಲು ಇಂಚಸ್ಸು. ಆರ್ಮೋಲು ಸಹ ಅಷ್ಟೇ ಏಳು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನೋಡಿ, ಇಲ್ಲಿ ಏಳು ಮುಕ್ಕಾಲು ತೊಗೊಳಲ್ಲ, ಇಲ್ಲೂ ಏಳು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಅನ್ನೋದನ್ನು ಡ್ರಾ ಮಾಡ್ಕೋತಾ ಇದ್ದೀನಿ. ಈಗ ನಾನು ವೇಸ್ಟ್ ಮೆಷರ್ಮೆಂಟ್ ಅನ್ನೋದನ್ನ ತಗೋತಾ ಇದ್ದೀನಿ. ವೇಸ್ಟ್ ಮೆಷರ್ಮೆಂಟ್ ಇದೆ ಬ್ಲೌಸ್ದು ಥರ್ಟಿ. ಸೊ ಅದರಲ್ಲಿ ಡಿವೈಡೆಡ್ ಬೈ ಫೋರ್ ಮಾಡಿಕೊಂಡ್ರೆ, ತರ್ಟಿ ಡಿವೈಡೆಡ್ ಬೈ ಫೋರ್ ಮಾಡಿಕೊಂಡ್ರೆ ನಿಮಗೆ ಸೆವೆನ್ ಆ್ಯಂಡ್ ಹಾಫ್ ಬರುತ್ತೆ. ನೋಡಿ, ಟೇಪ್ನ ಈ ರೀತಿ ನಾಲ್ಕು ಫೋಲ್ಡ್ ಮಾಡಿಕೊಂಡ್ರೆ ನಿಮಗೆ ವೇಸ್ಟ್ ಅನ್ನೋದು ಬರುತ್ತೆ. ನೋಡಿ, ಏಳುವರೆ ಒನ್ ಇಂಚ್ ಡಾಟ್ಗೆ ಒಂದು ಮುಕ್ಕಾಲು ಇಂಚು ನಾನು ಎಕ್ಸ್ಟ್ರಾ ಕ್ಲಾತು ಬಿಡ್ತಾಯಿದ್ದೀನಿ. ಸೊ ನೀವು ಒಂದೂವರೆ ಬಿಟ್ಟು ಬಿಡ್ಬೋದು, ಎರಡು ಇಂಚು ಬಿಡ್ಬೋದು. ಈ ರೀತಿ ಚೆಸ್ಟ್ ಮಾರ್ಕು ನಾನು ಟೂ ಇಂಚಸ್ ವೇಸ್ಟಿಗೆ ಟೂ ಇಂಚಸ್ ಆ್ಯಡ್ ಮಾಡಿಕೊಂಡು ಚೆಸ್ಟ್ ಮಾರ್ಕ್ ಅನ್ನೋದು ಮಾರ್ಕೊಂಡೆ ಒಂಬತ್ತುವರೆಗೆ. ಈಗ ನೋಡಿ, ಹಾಫ್ ಇಂಚ್ ಈ ಥರ ಒಳಗಡೆಗೆ ಒಂದು ಮಾರ್ಕಿಂಗ್ ಅನ್ನೋದು ಮಾಡ್ಕೊಂಡು ನಾವು ಇಲ್ಲಿಂದ ಒನ್ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಈ ಥರ ಆರ್ಮೋಲ್ ಶೇಪ್ ತೆಗೆಯೋದ್ರಿಂದ ನಮಗೆ ಈ ಆರ್ಮೋಲ್ ಹತ್ರ ರಿಂಕಲ್ ಬರೋಲ್ಲ. ಸೊ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಈ ರೀತಿ ಶೇಪ್ ಅನ್ನೋದನ್ನು ಡ್ರಾ ಮಾಡ್ಕೋತಾ ಇದ್ದೀನಿ ನಾನು. ನೀವು ಇಲ್ಲಿ ಬೇಕಾದ್ರೆ ಕರ್ವ್ ಸ್ಕೇಲ್ ಬರುತ್ತಲ್ಲ, ಆ ಥರ ಸ್ಕೇಲಿಂದ ಆರ್ಮೋಲ್ನು ರೌಂಡ್ ಮಾಡ್ಕೋಬೋದು. ಇಷ್ಟಾದಮೇಲೆ ನಾನು ನೆಕ್ ವಿಡ್ತ್ ತಗೋತಾ ಇದ್ದೀನಿ ಫೋರ್ ನಾಲ್ಕು ಕಾಲು ಇಂಚು. ಇಲ್ಲಿ ಮೂರು ಮೂರು ಇಂಚಿಗೆ ನೆಕ್ ಡೀಪ್ ಅನ್ನೋದು ತಗೋತಾ ಇದ್ದೀನಿ. ಸೊ ಇಲ್ಲೂ ನಾಲ್ಕು ಕಾಲಿಗೆ ಒಂದು ಮಾರ್ಕಿಂಗ್ ಮಾಡ್ಕೋತೀನಿ. ಇಲ್ಲಿ ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಬಾಕ್ಸ್ ಥರ ತ್ರೀ ಇಂಚಸ್ಗೆ ಬಾಕ್ಸ್ ಡ್ರಾ ಮಾಡಿಕೊಂಡು ಅಲ್ಲಿ ಬೋಟ್ ನೆಕ್ ಶೇಪ್ ಅನ್ನೋದನ್ನು ಡ್ರಾ ಮಾಡ್ತೀನಿ. ಇಲ್ಲಿಂದ ನಾನು ಒಂದು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ಇಲ್ಲಿ ನೀವು ಎರಡು ಇಂಚಿಗೂ ಮಾಡ್ಕೋಬೋದು. ಸೊ ನೀವು ನಿಮ್ಮ ಚಾಯ್ಸು, ನಿಮ್ಗೆ ಎರಡು ಇಂಚ್ ಬೇಕಾ ಒಂದೂವರೆ ಇಂಚ ಬೇಕಾ ನೀವು ಅಷ್ಟು ಮಾಡ್ಕೋಬೋದು. ನೋಡಿ, ಈ ಥರ ಬೋಟ್ ನೆಕ್ ಶೇಪ್ ಅನ್ನೋದನ್ನು ಡ್ರಾ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ನೆಕ್ ಶೇಪ್ ಅನ್ನೋದನ್ನು ಡ್ರಾ ಮಾಡ್ತೀನಿ. ಫಸ್ಟಿಗೆ ನಾನು ಈ ಒಂದು ಕ್ಲಾತ್ ಅನ್ನೋದು ಕಟ್ ಮಾಡ್ಕೊಂಬಿಡ್ತೀನಿ. ನೀವು ಬೋಟ್ ನೆಕ್ಕಲ್ಲಿ ಹಾಫ್ ಇಂಚು ಶೋಲ್ಡ್ರು ಡೌನ್ ಮಾಡಲೇಬೇಕು, ಆಗಲೇ ನಿಮ್ಮ ಫಿಟ್ಟಿಂಗು ಪರ್ಫೆಕ್ಟಾಗಿ ಬರುತ್ತೆ.
ಈಗ ನಾನೊಂದು ಶೇಪ್ ಅನ್ನೋದನ್ನು ಡ್ರಾ ಮಾಡ್ತೀನಿ. ಈ ಒಂದು ಶೇಪು ಒಂದು ಸಲ ಸ್ಟಿಚ್ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಶೇಪ್ ಅನ್ನೋದು. ಇದೊಂಥರ ಟೆಂಪಲ್ ಶೇಪ್ ಥರ ಬರುತ್ತೆ. ಲುಕ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಈ ರೀತಿ ಒಂದು ಶೇಪ್ ಅನ್ನೋದನ್ನು ಡ್ರಾ ಮಾಡ್ಕೊಳ್ಳಿ. ಈಗ ಈ ಮಾರ್ಕಿಂಗ್ ಮೇಲೇ ನೀಟಾಗಿ ಕಟ್ ಮಾಡ್ಕೋತೀನಿ ನಾನು. ನೀಟಾಗಿ ಮಾರ್ಕಿಂಗ್ ಮೇಲೇ ಕಟ್ ಅನ್ನೋದು ಮಾಡ್ಕೋಬೇಕಾಗತ್ತೆ. ನೋಡಿ ಶೇಪ್ ಅನ್ನೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಸೊ ನಾವಿಲ್ಲಿ ಡೀಪ್ಗೆ ಕ್ಲಾತ್ ಎಷ್ಟು ಬೇಕೋ ನೋಡ್ಕೊಳ್ಳಿ, ಅಷ್ಟಕ್ಕೆ ನೀವು ಕಟ್ ಮಾಡ್ಕೊಳ್ಳಿ. ನಾಲ್ಕು ಇಂಚ್ ಸಾಕು ನನಗೆ. ನಾಲ್ಕು ಇಂಚು ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಸ್ಟ್ರೈಟ್ ಲೈನ್ ಅನ್ನೋದು ಡ್ರಾ ಮಾಡಿಕೊಂಡು ಅದನ್ನು ನಾನು ಕಟ್ ಮಾಡ್ಕೋತೀನಿ. ಯಾಕಂದರೆ ನಾನು ಬಾರ್ಡ್ರ್ ಕೊಡ್ತೀನಿ ಇಲ್ಲಿ ಕೆಳಗಡೆ. ಸೊ ಬಾರ್ಡ್ರಿಗೆ ಇದೊಂದು ಪ್ಯಾಚ್ ಅನ್ನೋದು ಪ್ಯಾಚ್ ವರ್ಕ್ ಥರ ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಿಮಗೆ ಈ ವರ್ಕ್ ಅನ್ನೋದು. ಈಗ ನಾನು ಅದನ್ನು ಬ್ಲೌಸ್ ಪೀಸ್ನ ಕಟ್ ಮಾಡಿಕೊಂಡೆ. ಸೊ ನೀವು ಬೇಕಾದ್ರೆ ಕ್ಯಾನ್ವಾಸ್ ಹಾಕಿ ಇದನ್ನು ಅಟ್ಯಾಚ್ ಮಾಡ್ಕೋಬೋದು ನೆಕ್ನ. ಸೊ ನಾನು ಕ್ಯಾನ್ವಾಸ್ ಇಲ್ಲದೇ ಫಿನಿಶಿಂಗ್ ಅನ್ನೋದು ಕೊಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಈ ಒಂದು ಬ್ಲೌಸು. ಫಿನಿಶಿಂಗು ಅಷ್ಟೇ ಮತ್ತು ಹಾಕ್ಕೊಂಡಾಗ ಫಿಟ್ಟಿಂಗು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನನಗೆ ತುಂಬಾ ಇಷ್ಟ ಆಯಿತು ಈ ಒಂದು ನೆಕ್ ಡಿಸೈನ್ ಅನ್ನೋದು. ಸೊ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಕೆಲವರು ಅಭಿಪ್ರಾಯ ಏನು ಗೊತ್ತಾ, ಮನೇಲಿ ಸ್ಟಿಚ್ ಮಾಡೋರು ಫಿನಿಶಿಂಗ್ ಅಷ್ಟು ನೀಟಾಗಿ ಕೊಡಲ್ಲ ಅನ್ನೋ ಅಭಿಪ್ರಾಯ ಇಟ್ಕೊಂಡಿರ್ತಾರೆ ಕೆಲವರು. ಸೊ ನಾನು ಅದನ್ನು ಒಪ್ಪೋದಿಲ್ಲ. ಸೊ ಯಾಕಂದರೆ ಮಿಷಿನ್ ನೀವು ಅಂಗಡಿಯಲ್ಲಿ ಮಿಷಿನ್ ಇಟ್ಕೊಂಡು ಹೊಲಿಯೋರು ಒಂದೇ ಫಿನಿಶ್ ಕೊಡ್ತಾರೆ, ಮನೆಯಲ್ಲಿ ಸ್ಟಿಚ್ ಮಾಡೋರು ಸಹ ಒಂದೇ ಫಿನಿಶಿಂಗ್ ಕೊಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಗೆ ಹೇಗೆ ಅನಿಸ್ತು ನೀವು ಕಮೆಂಟ್ ಮಾಡಿ. ನಾನು ಪ್ರೌಡಾಗೆ ಹೇಳ್ತೀನಿ, ಮನೆಯಲ್ಲಿ ಸ್ಟಿಚ್ ಮಾಡೋರು ಸಹ ಅಂಗಡಿಯಲ್ಲಿ ಸ್ಟಿಚ್ ಮಾಡೋರು ಕೊಡೋ ಫಿನಿಶಿಂಗೇ ಕೊಡ್ತಾರೆ ಅಂತ. ಎಕ್ಸ್ಟ್ರಾ ಇರೋ ಕ್ಲಾತೆಲ್ಲ ಕಟ್ ಮಾಡ್ಕೊಳ್ಳಿ. ಅಲ್ಲ, ಕೆಲವರ ಅಭಿಪ್ರಾಯ ಆ ಥರ ಇರುತ್ತೆ. ಮತ್ತು ಅಂಗಡಿಗಳಲ್ಲಿ ಎಷ್ಟು ದುಡ್ಡು ಕೇಳಿದ್ರು ಕೊಟ್ಬಿಟ್ಟು ಹೋಯ್ತಾರೆ. ಮನೆಯಲ್ಲಿ ಸ್ಟಿಚ್ ಮಾಡಿ ನಾವು ಅಷ್ಟೇ ಫಿನಿಶಿಂಗು ಅಷ್ಟೇ ಫಿಟ್ಟಿಂಗ್ ಕೊಟ್ಟು ಫಿನಿಶ್ ಮಾಡಿದ್ರು ನಾವು ಅಂಗಡಿ ರೇಟ್ ನಮಗೆ ಕೊಡೋದಿಲ್ಲ ಅವರು. ಏಂತಕ್ಕೆ ಅಷ್ಟೊಂದು ರೇಟ್ ಆಯಿತು ಅಂತಾರೆ. ಅಂಗಡಿಗಳಲ್ಲಿ ಹೋದರೆ ಹಾಗೆ ಹೇಳಲ್ಲ, ಅವ್ರು ಎಷ್ಟು ಹೇಳಿದ್ರೆ ಅಷ್ಟು ಕೊಟ್ಬಿಟ್ಟು ಬರ್ತಾಯಿರ್ತಾರೆ. ಅದೇ ನಾವು ಹತ್ತು ರೂಪಾಯಿ ಜಾಸ್ತಿ ಕೇಳಿದ್ರು, ಇಪ್ಪತ್ತು ರೂಪಾಯಿ ಜಾಸ್ತಿ ಕೇಳಿದ್ರು, ಯಾಕೆ ಹತ್ತು ರೂಪಾಯಿ ಜಾಸ್ತಿ ಕೇಳ್ತಾ ಇದ್ದೀರಾ ಅಂತ ಕೇಳ್ತಾರೆ. ಸೊ ನಾವು ಅಷ್ಟೇ ಫಿಟ್ಟಿಂಗ್ ಕೊಟ್ಟಿರ್ತೀವಿ, ಬಟ್ ಅವರಿಗೆ ಅಂಗಡಿ ಅನ್ನೋದು ಮೈಂಡಲ್ಲಿ ಕೂತಿರುತ್ತಲ್ಲ, ಸೊ ಹಾಗಾಗಿ ಅವ್ರಿಗೆ ನಾವು ಜಾಸ್ತಿನೂ ಹೇಳ್ಬಾರ್ದು. ಮತ್ತು ಫಿಟ್ಟಿಂಗು ಅಷ್ಟೇ ತುಂಬಾ ನೀಟಾಗಿ ಕೂತ್ಕೋಬೇಕು, ಫಿನಿಶಿಂಗು ಚೆನ್ನಾಗಿರಬೇಕು, ಆ ಥರನೇ ಕೇಳ್ತಾರೆ ಕೆಲವು ಕಸ್ಟಮರ್ಗಳು.
ದುಡ್ಡು ಮಾತ್ರ ನಾವು ಕೇಳಿದಷ್ಟು ಕೊಡಲ್ಲ. ಇದೇ ಪ್ರಾಬ್ಲಮ್ ಬರೋದು ಮನೆಯಲ್ಲಿ ಸ್ಟಿಚ್ ಮಾಡಬೇಕಾದ್ರೆ. ನೋಡಿ, ನೀಟಾಗಿ ಈ ರೀತಿ ತಗೊಳ್ಳಿ. ಸ್ವಲ್ಪ ಲೇಟಾಗುತ್ತೆ. ಬಟ್ಟೆನ ಲೈನಿಂಗ್ನ ಎಳಿಬೇಡಿ ನೀವು, ಎಳೆದ್ರೆ ನಿಮಗೆ ಶೇಪ್ ಅನ್ನೋದು ಚೇಂಜ್ ಆಗಿಬಿಡುತ್ತೆ, ನೆಕ್ ಶೇಪು. ಸೊ ಸ್ಮೂತಾಗಿ ನೀವು ತಗೋಬೇಕಾಗತ್ತೆ. ನೋಡಿ, ಈ ಒಂದು ಗ್ಯಾಪಲ್ಲೇ ನೀವು ನೀಟಾಗಿ ತಗೊಂಡ್ರೆ ನಿಮಗೆ ನೆಕ್ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ನೀವು ನೀಟಾಗಿ ಕೈಯಲ್ಲೇ ಸೆಟ್ ಮಾಡ್ಕೋಬೇಕು. ಸೊ ಒಂದು ಕಾರ್ನರ್ ಸ್ವಲ್ಪ ಶಾರ್ಪ್ನೆಸ್ ಬೇಕು ನಿಮಗೆ ಅಂದರೆ ಜಸ್ಟ್ ಒಂದು ಟೂಲ್ ಥರ ಏನಾದ್ರು ಎತ್ಕೊಂಡು ಈ ರೀತಿ ಪ್ರೆಸ್ ಮಾಡ್ಕೊಂಡು ನೀವು ಫಿನಿಶಿಂಗ್ ಅನ್ನೋದು ಕೊಡಬೇಕಾಗತ್ತೆ. ನೋಡಿ, ಆ ಒಂದು ಶಾರ್ಪ್ನೆಸ್ ಬರಬೇಕಂದ್ರೆ ನೀವು ಸ್ಕ್ರೂ ಡ್ರೈವರ್ ಆಗಿರ್ಬೋದು, ಮೊಳೆ ಈ ಥರ ಏನಾದರೂ ತೊಗೊಂಡು ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಆಗ ನಿಮಗೆ ತುಂಬಾ ಚೆನ್ನಾಗಿ ಈ ಒಂದು ಶಾರ್ಪ್ನೆಸ್ ಅನ್ನೋದು ಬರುತ್ತೆ. ನೆಕ್ಕು ಅಷ್ಟೇ ತುಂಬಾ ಚೆನ್ನಾಗಿ ಶೇಪ್ ಅನ್ನೋದು ಬರುತ್ತೆ. ಸೊ ನೀವು ಇಲ್ಲಿ ಕ್ಯಾನ್ವಾಸ್ ಬೇಕಾದ್ರೆ ಹಾಕ್ಕೋಬೋದು. ನಾನೇನು ಇಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡ್ತಾಯಿಲ್ಲ. ಸೊ ಯಾಕಂದರೆ ನನಗೆ ಬ್ಲೌಸೇ ಆಲ್ರೆಡಿ ತಿಕ್ಕಾಗಿದೆ. ಸೊ ಹಾಗಾಗಿ ನಾನು ಕ್ಯಾನ್ವಾಸ್ನ ಯೂಸ್ ಮಾಡ್ತಾಯಿಲ್ಲ. ತುಂಬ ತೆಳು ಇರೋ ಕ್ಲಾತಸ್ ಕ್ಲಾತ್ಸ್ಗಾದರೆ ನೀವು ಕ್ಯಾನ್ವಾಸ್ನ ಕ್ಯಾನ್ವಾಸ್ನ ಯೂಸ್ ಮಾಡ್ಕೊಳ್ಳಿ. ನೋಡಿ, ಈಗ ಫಿನಿಶಿಂಗ್ ಸಮೇತ ನಾನು ಸ್ಟಿಚ್ ಅನ್ನೋದು ಹಾಕ್ತಾಯಿದ್ದೀನಿ ಅದ್ರ ಮೇಲೇ. ಈ ಸ್ಟಿಚ್ಚು ಅಷ್ಟೇ ನೀವು ಹಾಕ್ಕೋಬೇಕಾದ್ರೆ ನೀಟಾಗಿ ಫಿನಿಶಿಂಗ್ ಸಮೇತ ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ. ಇದು ನನಗೆ ಶಾರ್ಪ್ನೆಸ್ ಸಾಲದು ಅನ್ನಿಸ್ತು, ಸೊ ಹಾಗಾಗಿ ನಾನು ಮತ್ತೆ ಶಾರ್ಪ್ನೆಸ್ ಅನ್ನೋದು ಕೊಟ್ಕೊಂಡೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಈ ಒಂದು ನೆಕ್ ಡಿಸೈನ್ ಅನ್ನೋದು ಹೇಗೆ ಬಂತು ನನಗೆ ಕಮೆಂಟ್ ಮಾಡಿ. ಈ ರೀತಿ ನೆಕ್ಕೆಲ್ಲ ಫಿನಿಶ್ ಕೊಟ್ಟ ಮೇಲೆ ನಾವು ಸುತ್ತು ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಮೇಲೆ ನೆಕ್ಕಿಗೂ ಸಹ ಅದೇ ರೀತಿ ಸ್ಟಿಚ್ ಅನ್ನೋದು ಹಾಕ್ಕೊಂಡು ಫಿನಿಶ್ ಮಾಡ್ಕೊಳ್ಳಿ. ಫಿನಿಶ್ ಮಾಡ್ಕೊಂಡಿದ್ದಾದಮೇಲೆ ನೀವು ಸುತ್ತು ಲೈನಿಂಗ್ಗೆ ಮೇನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡ್ಕೊಬಿಡಿ. ಈ ರೀತಿಯಾಗಿ ಎರಡೂ ಕಡೆಯೂ ನೀಟಾಗಿ ಅಟ್ಯಾಚ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರೋ ಕ್ಲಾತೆಲ್ಲ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡ್ಮೇಲೆ ನಾನು ಇಲ್ಲಿ ನೆಕ್ ಹತ್ರ ಬಾಟಮಲ್ಲಿ ಒಂದು ಬಾರ್ಡ್ರ್ ಇರೋದು ಪೀಸ್ ಅನ್ನೋದನ್ನು ಕೊಡಬೇಕು ಅಂದ್ಕೊಂಡಿದ್ದು. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಎಷ್ಟು ನೀಟಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಇದು. ಈಗ ನಾನು ನೋಡಿ ಈ ಥರ ಉಲ್ಟಾ ಹಾಕ್ಕೊಂಡು ಎರಡೂ ಕಡೆ ಸ್ಟಿಚ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಒಂದು ಬಾರ್ಡ್ರ್ ತೊಗೊಂಡು ಈ ಥರ ಕಟ್ ಮಾರ್ಕ್ಸ್ ಇಟ್ಕೊಂಡು ಅದನ್ನ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡಿಕೊಂಡ್ರೆ ನಿಮ್ಗೆ ಫಿನಿಶಿಂಗು ನೀಟಾಗಿ ಕಾಣಿಸುತ್ತೆ ನೋಡಿ ಈ ರೀತಿಯಾಗಿ. ಈಗ ಎರಡೂ ಕಡೆ ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ ಮೇಲೆ ಈ ರೀತಿ. ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ನೀವು ಮೆಷರ್ಮೆಂಟ್ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಎಷ್ಟು ಬೇಕು ಅಂತ. ಸೊ ನಾನಿಲ್ಲಿ ಇನ್ನೂ ಡಾಟ್ ಹಿಡ್ದಿಲ್ಲ, ಸೊ ಹಾಗಾಗಿ ನಾನಿಲ್ಲಿ ಕರೆಕ್ಟಾಗಿ ಇಲ್ಲಿ ಗುಂಡ್ಪಿನ್ ಹಾಕ್ಕೊಳ್ಳಿ. ಇಲ್ಲಾಂದರೆ ಒಂದು ಕೆಲಸ ಮಾಡಿ, ನೀವು ಗ್ಲೂ ತಗೊಂಡು ನೀಟಾಗಿ ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಸೆಟ್ ಮಾಡ್ಕೊಳ್ಳಿ ಈ ರೀತಿ. ಇದಕ್ಕೂ ಅಷ್ಟೇ ಗ್ಲೂ ಹಾಕ್ಕೊಂಡು ಸೆಟ್ ಮಾಡ್ಕೊಳ್ಳಿ. ಈ ರೀತಿ ಸೆಟ್ ಮಾಡ್ಕೊಂಡಿದ್ದಾದಮೇಲೆ ಬೇಕಾದ್ರೆ ನೀವು ಪಿನ್ ಹಾಕ್ಕೊಳ್ಳಿ. ಸ್ವಲ್ಪ ಹೊತ್ತು ಡ್ರೈ ಆಗಕ್ಕೆ ಬಿಡಿ. ನನಗೆ ಅರ್ಜೆಂಟಾಗಿ ಬ್ಲೌಸ್ ಕೊಡ್ಬೋದು ಕೊಡಬೇಕಾಗಿದ್ದರಿಂದ ನನಗೆ ಟೈಮು ಜಾಸ್ತಿ ಕಡಿಮೆ ಇತ್ತು. ಸೊ ಹಾಗಾಗಿ ನಾನು ಅದು ಹಾರೋವರೆಗೂ ಕೂಡ ಟೈಮ್ ಕೊಡಲಿಲ್ಲ, ಹಾಗೆಯೇ ಸ್ಟಿಚ್ ಅನ್ನೋದು ಮಾಡಿಬಿಟ್ಟೆ. ಎರಡೂ ಕಡೆ ನೀಟಾಗಿ ಸ್ಟಿಚ್ ಅನ್ನೋದು ಹಾಕ್ಕೊಂಡು ಫಿನಿಶ್ ಮಾಡ್ಕೋಬೇಕಾಗತ್ತೆ ಈ ಒಂದು ನೆಕ್ ಡಿಸೈನ್ ಅನ್ನೋದು. ಒಂದು ಸಲ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂತು ಇದು ಅಂತ ನನಗೆ ಕಮೆಂಟ್ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಶೇಪ್ ಅನ್ನೋದು. ಈಗ ನಾನು ಇದಕ್ಕೆ ಲೇ ಲೇಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೇಮ್ ಬ್ಲೌಸ್ ಕಲರ್ ಲೇಸ್ ತಂದಿದ್ದೀನಿ ನಾನಿಲ್ಲಿ ಟೂ ಮೀಟರ್ಸ್ ಅಷ್ಟು. ಸೊ ಅದನ್ನು ನೀಟಾಗಿ ನೆಕ್ಕಿಗೆ ಅಟ್ಯಾಚ್ ಮಾಡ್ತೀನಿ ಈ ಶೇಪಲ್ಲಿ.
ಈ ರೀತಿ ನೀಟಾಗಿ ಲೇಸ್ ಅನ್ನೋದು ಅಟ್ಯಾಚ್ ಮಾಡ್ಕೊಳ್ತಾ ಹೋಗಬೇಕು. ಆ ಕಾರ್ನರ್ಸಲ್ಲಿ ಆ ಶಾರ್ಪ್ನೆಸ್ ಅನ್ನೋದು ಬರಬೇಕು. ಅದಕ್ಕೆ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ನೀಟಾಗಿ ಟರ್ನಿಂಗ್ ಅನ್ನೋದು ತಗೊಂಡು ಲೇಸ್ ಅನ್ನೋದನ್ನು ಅಟ್ಯಾಚ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬಂತು. ಬುಟಿಕ್ಗಳಲ್ಲಿ ಮಾತ್ರ ಅಲ್ಲ ಫಿನಿಶಿಂಗ್ ಕೊಡೋದು, ಮನೆಯಲ್ಲಿ ಹೊಲಿಯೋರು ಕೂಡ ಫಿನಿಶಿಂಗ್ ಕೊಡ್ತಾರೆ ಅನ್ನೋದಕ್ಕೆ ನಾನು ಈ ಒಂದು ಬ್ಲೌಸ್ನ ಎಕ್ಸಾಂಪಲಾಗೆ ಹೇಳ್ತೀನಿ. ಯಾಕಂದರೆ ಅಷ್ಟು ಚೆನ್ನಾಗಿ ನನಗೆ ಫಿನಿಶಿಂಗ್ ಅನ್ನೋದು ಬಂದಿತ್ತು. ಸೊ ಅವ್ರ ಕಸ್ಟಮರ್ ಹಾಕಿ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಹೇಳೇ ಹೋದರು ನನಗೆ. ತುಂಬಾ ಚೆನ್ನಾಗಿ ಬಂದಿದೆ ಈ ಡಿಸೈನು, ಒಂದ್ಸಲ ಟ್ರೈ ಮಾಡಿ ನೋಡಿ.
ಈ ರೀತಿ ನೀಟಾಗಿ ಡಬಲ್ ಸ್ಟಿಚ್ ಅನ್ನೋದು ಮಾಡ್ಕೋಬೇಕಾಗತ್ತೆ ಲೇಸ್ಗೆ. ಈ ಥರ ಡಬಲ್ ಸ್ಟಿಚ್ಚು ಫುಲ್ ಮಾಡ್ಕೋಬೇಕು. ನೋಡಿ, ಈಗ ನಾನು ನೆಕ್ಗೂ ಮೇಲೆ ಲೇಸ್ ಅನ್ನೋದು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಿಮ್ಗೆ ಲೇಸ್ ಬೇಡ ಅನ್ನೋ ಹಾಗಿದ್ರೆ ನೀವು ಪೈಪಿಂಗು ಸಹ ಕೊಟ್ಕೋಬೋದು. ನನಗೆ ಲೇಸ್ ಇಡಲಿಕ್ಕೆ ಹೇಳಿದ್ರು ಕಸ್ಟಮರು, ಸೊ ಹಾಗಾಗಿ ನಾನು ಲೇಸ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದ್ರೆ ಈ ಒಂದು ಸ್ಟೇಜಲ್ಲಿ ಪೈಪಿಂಗ್ಸ್ ಪೈಪಿಂಗು ಸಹ ಕೊಡ್ಬೋದು. ಪೈಪಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಒಂದು ನೆಕ್ ಶೇಪ್ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದಕ್ಕೆ ನಾನು ನೋಡಿ ಈ ಒಂದು ಮೂರು ಕಡೆ ಬೀಡ್ಸ್ ಅನ್ನೋದನ್ನು ಅಟ್ಯಾಚ್ ಮಾಡ್ತೀನಿ. ಸೊ ಬೀಡ್ಸ್ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸೂಜಿಗೆ ನೀಟಾಗಿ ಪೋಣಿಸ್ಕೊಂಡು ಈ ಒಂದು ಬೀಡ್ಸ್ ಅನ್ನೋದು ರೆಡಿ ಮಾಡ್ಕೊತಾ ಇದ್ದೀನಿ. ಬಾಟಮಲ್ಲಿ ಒಂದು ಸ್ಮಾಲ್ ಸಿ ಬೀಟು, ಆಮೇಲೆ ದೊಡ್ಡ ಬೀಟು, ಆಮೇಲೆ ಸಣ್ಣ ಅದಕ್ಕಿಂತ ಸ್ವಲ್ಪ ದೊಡ್ಡ ಬೀಟ್ ಎರಡು ಹಾಕಿ ನೀಟಾಗಿ ಒಂದು ಫೋರ್ ಫೈವ್ ಬೀಡ್ಸ್ ಅಷ್ಟು ಸ್ಟಿಚಿಂಗ್ ಅನ್ನೋದು ಮಾಡ್ಕೋತಾ ಇದ್ದೀನಿ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು ಈ ಡಿಸೈನ್ ಹೊಲ್ಕೊಂಡು ಈ ಥರ ಬೀಡ್ಸ್ ಹಾಕ್ಕೊಂಡು ತುಂಬಾ ಚೆನ್ನಾಗಿ ಬಂದುತ್ತೆ. ನೋಡಿ, ಈಗ ಇನ್ನೊಂದು ಕಡೆ ಬೀಡ್ಸ್ ಅನ್ನೋದು ಅದೇ ರೀತಿ ಪೋಣಿಸ್ಕೊಳ್ಳೋಣ. ಈ ಥರ ಪೋಣಿಸ್ಕೊಂಡು ಅಲ್ಲಿ ನೀಟಾಗಿ ಪೋಣಿಸ್ಕೋಬೇಕಾಗತ್ತೆ. ನೀವು ಸ್ವಲ್ಪ ಟೈಟಾಗಿ ಪೋಣಿಸ್ಕೋಬೇಕು, ಇಲ್ಲಾಂದರೆ ನಿಮಗೆ ಬೀಡ್ಸ್ ಅನ್ನೋದು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಟೈಟಾಗಿ ಪೋಣಿಸ್ಕೊಳ್ಳಿ. ಈ ಮಿಡ್ಲಲ್ಲಿ ನಾನೊಂದು ಸ್ವಲ್ಪ ಲೆಂತಿಯಾಗಿರೋದೊಂದು ಬೀಡ್ಸ್ನ
ಈ ಒಂದು ನಾಲ್ಕು ಬೀಡ್ಸ್ ಇತ್ತಲ್ಲ, ಆ ನಾಲ್ಕು ಬೀಡ್ಸ್ ಜೊತೆಗೆ ಇನ್ನೂ ಒಂದೆರಡು ಆ್ಯಡ್ ಮಾಡ್ಕೊಂಡು ನಾನು ಒಂದು ಸಿಕ್ಸ್ ಬೀಡ್ಸಷ್ಟು ಸ್ವಲ್ಪ ಲಾಂಗಾಗಿ ನಾರ್ಮಲಾಗಿ ಎರಡಕ್ಕೂ ಸೇರಿಸಿದ್ರೆ ಇನ್ನು ಸ್ವಲ್ಪ ಉದ್ದನೇ ತೊಗೊಂಡಿದ್ದೀನಿ ನಾನಿಲ್ಲಿ. ಮಿಡ್ಲಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ರೀತಿಯಾಗಿ ನೀಟಾಗಿ ಸ್ಟಿಚಿಂಗ್ ಅನ್ನೋದು ಹಾಕೋಬೇಕು, ಇಲ್ಲಾಂದರೆ ಬಿಚ್ಚೋಗೋ ಚಾನ್ಸಸ್ ಇರುತ್ತೆ.
ನೋಡಿ ಎಷ್ಟು ಅದ್ಭುತವಾಗಿ ಬಂದಿದೆ ಅಂತ ಈ ಒಂದು neck design. Temple neck design ತುಂಬಾ ಚೆನ್ನಾಗಿತ್ತು. ಹಾಕ್ಕೊಂಡ್ರು ಫಿನಿಶಿಂಗ್ ಅಷ್ಟೇ ಚೆನ್ನಾಗಿತ್ತು. ಹೇಗನ್ನಿಸ್ತು ಈ ಒಂದು ಕಟ್ಟಿಂಗ್ ಮತ್ತು ಸ್ಟಿಚಿಂಗು ಕಮೆಂಟ್ ಮಾಡಿ. ನಾನು ಇದನ್ನು ಫ್ರಂಟಲ್ಲಿ ನಾರ್ಮಲ್ ನೆಕ್ ಶೇಪಲ್ಲೇ ಕೊಟ್ಟು ಫಿನಿಶ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿಯಾಗಿ ಫಿನಿಶಿಂಗ್ ಅನ್ನೋದು ಮಾಡ್ಕೊಂಡಿದ್ದೀನಿ ನಾನು. ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ ಕೊಟ್ಟಿದ್ದೀನಿ, ಸ್ಲೀವ್ಸ್ಗೆ ಪಫ್ ಕೊಟ್ಟಿದ್ದೀನಿ, ಸ್ಲೀವ್ಸ್ಗೆ ಶೋಲ್ಡರ್ ಹತ್ರ ಪಫ್ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿತ್ತು ಈ ಒಂದು ಬ್ಲೌಸ್ ಡಿಸೈನ್ ಅನ್ನೋದು. ಸೊ ಬ್ಯಾಕ್ಗೆ ಈ ಒಂದು ಟೆಂಪಲ್ ನೆಕ್ ಡಿಸೈನ್ ಕೊಟ್ಟು ಫಿನಿಶಿಂಗ್ ಕೊಟ್ಟಿದ್ದೀನಿ. ಹೇಗನ್ನಿಸ್ತು ವಿಡಿಯೋ ನೋಡಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು beautiful blouse ready. Thank you. Thank you for watching.